ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘವು ಸುಮಾರು 10 ವರ್ಷಗಳಿಂದ ಸತತ ಹೋರಾಟ ಮಾಡುತ್ತಾ ಸರ್ಕಾರಗಳ ಗಮನಕ್ಕೆ ತಂದರೂ ಸಹ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನಿರ್ಲಕ್ಷ್ಯತನ ತೋರಿದೆ. ಇದರ ಹಿನ್ನೆಲೆ ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಮುಂಭಾಗ ಬೆಳಗಿನಿಂದ ಸಂಜೆವರೆಗೂ ಅನಿರ್ದಿಷ್ಟ ಧರಣಿ ಕುಳಿತು ತಾಲೂಕು ದಂಡಾಧಿಕಾರಿ BN ಸ್ವಾಮಿಯವರಿಗೆ ಸರ್ಕಾರಕ್ಕೆ ರವಾನೆ ಮಾಡಲು ಮನವಿಯನ್ನ ನೀಡಿದರು. ಇಂದು ಗುರುವಾರ ರಾಜ್ಯಾದ್ಯಂತ NMOPS ಸಂಘಟನೆಯು ತಾಲೂಕು ಮತ್ತು ನಾಳೆ ಶುಕ್ರವಾರ ಜಿಲ್ಲಾ ಮಟ್ಟದಲ್ಲಿ "No NPS, no UPS, only OPS" ಎಂಬ ಧ್ಯೇಯೋದ್ದೇಶದಿಂದ OPS ಜಾರಿಗೊಳಿಸುವಂತೆ ಸರ್ಕಾರಗಳ ಮೇಲೆ ಒತ್ತಡ ಹೇರಲಿದ್ದಾರೆ. ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಗಜೇಂದ್ರ, TT Narasimhappa, Shivashankar, Sarita, Muralimohan, Nabi Saheb Mulla, BR Narayanaswamy, Venkatareddy, Venkatashivareddy, Akkal Reddy, Ramakant, Shashidhar ಸೇರಿದಂತೆ ತಾಲೂಕು ಮಟ್ಟದ ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳು, ನೌಕರರು, ಶಿಕ್ಷಕರು, ಆರೋಗ್ಯ ಇಲಾಖೆ ನೌಕರರು ಹಾಜರಿದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರರ ಸಂಘದ ವತಿಯಿಂದ ಮತ್ತು NMOPS ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ "No NPS, no UPS, only OPS" ಅನ್ನೋ ಅಭಿಯಾನದಡಿ ತಾಲೂಕು ಹಂತದಲ್ಲಿ ಮಾನ್ಯ ದಂಡಾಧಿಕಾರಿಗಳ ಮೂಲಕ ಹಾಗೂ ಜಿಲ್ಲಾ ಹಂತದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಏನು ಹಿಂದೆ ಇದ್ದಂಥ NPS ಯೋಜನೆ ಮತ್ತು ಈಗ ಕೇಂದ್ರ ಸರ್ಕಾರ ಮುಂದಿನ ಏಪ್ರಿಲ್ 2025ರಿಂದ ಜಾರಿಗೆ ತರಲು ಹೊರಟಿರುವಂತಹ UPS ಯೋಜನೆಯನ್ನು ತೀವ್ರವಾಗಿ ವಿರೋಧಿಸುತ್ತಾ, ಹಿಂದೆ ಏನಿತ್ತು ನಿಶ್ಚಿತ ಪಿಂಚಣಿ ಅದನ್ನೇ ನಮಗೆ ಸರ್ಕಾರಗಳು ಒದಗಿಸಬೇಕು ಅಂತೇಳಿ ರಾಷ್ಟ್ರಾದ್ಯಂತ 10 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಅಂಗವಾಗಿ ಈ ದಿನ ಮಾನ್ಯ ತಹಸೀಲ್ದಾರರ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ NPS ಮತ್ತು UPS, ಯಾಕಂದರೆ ಅವೆರಡು ಮಾರುಕಟ್ಟೆ ಆಧಾರಿತ ಪಿಂಚಣಿ ಯೋಜನೆಗಳಾಗಿರೋದ್ರಿಂದ ಅವುಗಳಿಂದ ಕನಿಷ್ಠ ಪಿಂಚಣಿಯನ್ನು ಪಡೆದು ನಿವೃತ್ತ ನೌಕರರು ತನ್ನ ಕೊನೆ ಸಂಬಳ ಲಕ್ಷಾಂತರ ರೂಪಾಯಿ ಸಂಬಳ ಪಡಿತಾರೆ. ಅದರ ಮುಂದಿನ ತಿಂಗಳಿಂದ ಕೇವಲ 1000, 1500, 2000 ರೂಪಾಯಿ ತಗೊಂಡು ಜೀವನ ನಡೆಸೋದು ತುಂಬ ಕಷ್ಟಕರವಾಗಿದೆ. BP, sugar ಇರುವಂಥ ಪೇಷಂಟ್ಸ್ ಮಾತ್ರೆ ಕೂಡ ತಗೊಳ್ಳೋದಕ್ಕೆ ಆ ಒಂದು ಪಿಂಚಣಿ ಸಾಕಾಗೋದಿಲ್ಲ. ಹಾಗಾಗಿ ಈ ದಿನ ಸರ್ಕಾರಗಳಿಂದ ಸಿಗುವಂಥ ನಿವೃತ್ತಿ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನಗಳು ಇನ್ನೂ ಹೆಚ್ಚಿಗೆ ಬರ್ತಾ ಇದೆ. ಹಾಗಾಗಿ ಅದೆಲ್ಲ ತಮಗೆಲ್ಲ ಗೊತ್ತಿರೋ ವಿಷಯನೇ. ಸುಮಾರು 30-40 ವರ್ಷ ಸರ್ಕಾರಕ್ಕಾಗಿ ಹಗಲಿರುಳು ದುಡಿಯುವಂಥ ನೌಕರರಿಗೆ ಏನು ಹಿಂದೆ ಇದ್ದಂತಹ ನಿಶ್ಚಿತ ಪಿಂಚಣಿಯನ್ನ, ಅದು ನಮ್ಮ ಹಕ್ಕು. ಹಾಗಾಗಿ ಮಧ್ಯದಲ್ಲಿ ಅದನ್ನ ಕಸಿಕೊಂಡಿದ್ದಾರೆ. ನಮ್ಮ ಹಕ್ಕನ್ನ ಕೊಟ್ಟು ನಮ್ಮೆಲ್ಲರನ್ನು ಗೌರವಯುತವಾಗಿ ನಡೆಸ್ಕೋಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾರೆ.
ಏನ್ ತಮ್ಮ ಮನವಿ ಇದೆ, ಈಗಾಗಲೇ NPS ಪರಾಮರ್ಶೆಗೆ ಸಮಿತಿ ಮಾಡಿದೆ. ಅದು ಈಗಾಗಲೇ ಯಾವುದು NPS ಮಾಡಬೇಕು ಅಂತ ಏನು ತೀರ್ಮಾನ ಆಗಿಲ್ಲ. NPS ಬದಲಾಗಿ OPS ಮಾಡಬೇಕಾ ಏನೋ, ಅದ್ರ ಬಗ್ಗೆ ಎಲ್ಲ ದೃಷ್ಟಿಕೋನಗಳಿಂದ ಸಮಿತಿನ ಕಾಲಾವಧಿಯಲ್ಲಿ ಅವ್ರ ರೀತಿ ಸರ್ಕಾರ ರಚನೆ ಮಾಡಿದೆ. ಬಟ್ ಎಷ್ಟು ದಿನ ಆಗುತ್ತೆ ಕಾದು ನೋಡಬೇಕು. ವರದಿ ಬಂದ ಕೂಡಲೇ ಎಲ್ಲ ಆಶಾಭಾವರಾಗಿದ್ದೀವಿ. ನಾನು ಕೂಡ NPS ನೌಕರನೇ. ನಿಮ್ಮ ಹೋರಾಟದಿಂದ ನಮಗೂ ಅನುಕೂಲ ಆಗುತ್ತೆ. ಬಟ್ ಸರ್ಕಾರ ತೀರ್ಮಾನ ಈಗಾಗಲೇ ಸಮಿತಿ ತಮ್ಮ ಎಲ್ಲರ ಬೇಡಿಕೆಯಂತೆ ಅದನ್ನು ಶೀಘ್ರವಾಗಿ ಅದು ವರದಿ ಕೊಟ್ಟು ಎಲ್ಲರಿಗೂ ಅನುಕೂಲ ಆಗೋ ಥರ ಆಗಲಿ ಅಂತ ಆಶಿಸ್ತಾ, ಇದನ್ನು ತಾವೇನು ಕೊಟ್ಟಿದ್ದೀರ ವರದಿನ ನಾವು ತುಂಬ.